ಹಾಯ್ ಫ್ರೆಂಡ್ಸ್, ನಾಡಿನ ಸಮಸ್ತ ಜನತೆಗೆ ಹಾಗೆ ನನ್ನ ಫೇಸ್ಬುಕ್ ಫ್ರೆಂಡ್ಸ್ಗೆ, ವಾಟ್ಸಪ್ ಫ್ರೆಂಡ್ಸ್ಗೆ, ಇನ್ಸ್ಟಾ ಫ್ರೆಂಡ್ಸ್ಗೆ, ಯೂಟ್ಯೂಬ್ ವ್ಯೂವರ್ಸ್ಗೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ಒಂದೇ, ನಿನ್ನೆ ಏನು ಅಂದರೆ ಗಣೇಶ ಹಬ್ಬದ ದಿನ ಚಂದ್ರನ್ನ ನೋಡಬಾರ್ದು ಅನ್ನೋದು ಒಂದು ಪ್ರತೀತಿ ಇದೆ. ಸೊ ಸುಮಾರಷ್ಟು ಜನ ಅದನ್ನು ನಂಬ್ತಾರೆ, ತುಂಬ ಜನ ಅದನ್ನು ನಂಬೋದಿಲ್ಲ. ಆದರೆ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ರಿಲೇಟಿವಲ್ಲಿ ತುಂಬ ಜನ, ರಿಲೇಟಿವ್ಸಲ್ಲಿ ತುಂಬ ಜನ ನಂಬ್ತೀವಿ. ಸೊ ಅದೇ ಥರ ಕೂಡ ನಡ್ಕೊ ಬಂದಿದ್ದೀವಿ. ಅಂದರೆ ಗಣೇಶ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ನಾವು ಚಂದ್ರನ ನೋಡೋದಿಲ್ಲ. ಸೊ ನಿನ್ನೆ ಗಣೇಶ ಹಬ್ಬ ಆಗಿರೋದ್ರಿಂದ ಚಂದ್ರನ ನಾವು ನೋಡಿಲ್ಲ. ನೀವೇನಾದರೂ ಈ ಒಂದು ಪದ್ಧತಿನ ನಂಬ್ತೀರಾ, ಈ ಒಂದು ಸಂಪ್ರದಾಯನ? ಅಂದರೆ ಹಬ್ಬದ ದಿನ ಗಣೇಶನ ನೋಡಬಾರ್ದು ಅನ್ನೋದನ್ನ ಎಷ್ಟು ಜನ ನಂಬ್ತೀರಾ, ಎಷ್ಟು ಜನ ನಂಬಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ ಈ ಉದ್ದೇಶಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.